ಜಿಲ್ಲೆಯಲ್ಲಿ ಬಿಜೆಪಿ ಬಲವರ್ಧನೆಗೆ ಒಗ್ಗಟ್ಟು ಅವಶ್ಯಕ: ಸೀಕಲ್ ರಾಮಚಂದ್ರೇಗೌಡ. ಚಿಕ್ಕಬಳ್ಳಾಪುರ ಜಿಲ್ಲೆಯ ನೂತನ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸೀಕಲ್ ರಾಮಚಂದ್ರೇಗೌಡ ಅವರು ತಮ್ಮ ಅಧಿಕಾರ ಪ್ರಾರಂಭದ ನಂತರ ಸೋಮವಾರ ಜಿಲ್ಲಾ ಕಚೇರಿಯಲ್ಲಿ ಮೊದಲ ಪತ್ರಿಕಾಗೋಷ್ಠಿ ನಡೆಸಿ ಪ್ರಮುಖ ಯೋಜನೆಗಳು ಮತ್ತು ರಾಜ್ಯ ಸರ್ಕಾರದ ದೌರ್ಬಲ್ಯಗಳ ಬಗ್ಗೆ ವಾಗ್ದಾಳಿ ನಡೆಸಿದರು. ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಗ್ರಾಮದ ಪುರಾಣ ಪ್ರಸಿದ್ಧ ಶ್ರೀ ಭೋಗನಂದೀಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಬಿಜೆಪಿ ಸಂಘಟನೆಗೆ ಒಗ್ಗಟ್ಟು ಮುಖ್ಯ ಅಂದರು. ಗುಂಪುಗಾರಿಕೆಗೆ ಸ್ಥಳವಿಲ್ಲ ಎಂದು ಎಚ್ಚರಿಕೆ ನೀಡಿ ಬೂತ್ ಮಟ್ಟದಿಂದ ಕಾರ್ಯಕರ್ತರನ್ನ ಸಜ್ಜುಗೊಳಿಸಲು ಕ್ರಮ ಕೈಗೊಳ್ಳಲಾಗುತ್ತದೆ ಅಂತ ಹೇಳಿದರು. ಇನ್ನು ಮುಂದಿನ ಚುನಾವಣೆಯಲ್ಲಿ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಶಕ್ತಿ ಹೆಚ್ಚಿಸೋದು ನನ್ನ ಮುಖ್ಯ ಗುರಿ ಅಂತ ಸ್ಪಷ್ಟಪಡಿಸಿದರು. ಇನ್ನು ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ರಾಮಚಂದ್ರಗೌಡ ಅವರು, ಕೇಂದ್ರದಿಂದ ಸಾಕಷ್ಟು ಅನುದಾನ ಬಂದರೂ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದ ಅಭಿವೃದ್ಧಿಗೆ ತಡೆ ಉಂಟಾಗಿದೆ. ಜಮೀನು ನೀಡದೆ ಕೈಕಟ್ಟಿ ಕುಳಿತರೆ ಉದ್ಯೋಗ ಸೃಷ್ಟಿ ಹೇಗೆ ಸಾಧ್ಯ ಅಂತ ಪ್ರಶ್ನಿಸಿದ್ರು. ಇತ್ತೀಚಿನ ಆರ್ಸಿಬಿ ವಿಜೇತ ಕಪ್ಪನ್ನ ರಾಜಕೀಯ ಪ್ರಚಾರಕ್ಕೆ ಬಳಸಿರುವುದನ್ನು ಟೀಕಿಸಿದ ಅವರು, ಸಾರ್ವಜನಿಕ ಸುರಕ್ಷತೆ ನೋಡದೆ ಅಕ್ರಮ ಕಾರ್ಯಕ್ರಮ ನಡೆಸಿದ ಸರ್ಕಾರದ ಮುಖ್ಯ ನಾಯಕರು ತಕ್ಷಣ ಜವಾಬ್ದಾರಿ ವಹಿಸಿ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿದರು. ಪ್ರಧಾನಿ ನರೇಂದ್ರ ಮೋದಿಯವರ ಶುದ್ಧ ಆಡಳಿತವನ್ನು ಶ್ಲಾಘಿಸಿದ ಅವರು, ನಾನು ಮೂಲತಃ ವ್ಯಾಪಾರಸ್ಥ, ಮೋದಿಯವರ ನಿಷ್ಠೆಯು ನನಗೆ ಪ್ರೇರಣೆ, ಆದ್ದರಿಂದ ಸಮಾಜ ಸೇವೆಗೆ ಮುಂದಾಗಿದ್ದೇನೆ ಎಂದರು. ಅಂತಿಮವಾಗಿ ಜಿಲ್ಲೆಯ ಎಲ್ಲ ಮುಖಂಡರು ಒಗ್ಗಟ್ಟು ಕಾಯ್ದುಕೊಂಡು ರೈತರು ಸೇರಿದಂತೆ ಜನಸಾಮಾನ್ಯರ ಸಮಸ್ಯೆಗಳ ಪರಿಹಾರಕ್ಕಾಗಿ ಕೇಂದ್ರ ಯೋಜನೆಗಳನ್ನು ತರಲು ಪ್ರಯತ್ನಿಸುತ್ತೇನೆ ಅಂತ ಭರವಸೆ ಕೊಟ್ಟರು. ಸುದ್ದಿಗೋಷ್ಠಿಯಲ್ಲಿ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ, ಬಾಗೇಪಲ್ಲಿ ಮುನಿರಾಜು, ಚಿಂತಾಮಣಿ ವೇಣುಗೋಪಾಲ್ ಸೇರಿದಂತೆ ಬಿಜೆಪಿಯ ಹಲವು ಮುಖಂಡರುಗಳು ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು.
ಈ ದಿನ ಏನು ಸೋಮವಾರ ಚಿಕ್ಕಬಳ್ಳಾಪುರ ಹೆಬ್ಬಾಗಿಲಾಗಿರ್ತಕ್ಕಂಥ ಭೋಗನಂದೀಶ್ವರನ ಆಶೀರ್ವಾದ ಪಡ್ಕೊಂಡು ಜಿಲ್ಲೆಯ ಜವಾಬ್ದಾರಿ ಜಿಲ್ಲಾಧ್ಯಕ್ಷರಾಗಿ ಇವತ್ತು ಏನು ಮೊದಲನೇ ದಿವಸ ಚಿಕ್ಕಬಳ್ಳಾಪುರಕ್ಕೆ ಬಂದಿರತಕ್ಕಂಥ ವಿಶೇಷ ಪತ್ರಿಕಾ ಮಾಧ್ಯಮ ಮಾಧ್ಯಮಕ್ಕೆ ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ, ಅದೇ ರೀತಿ ದೇವಸ್ಥಾನದ ಪೂಜೆ ಮಾಡಿ ಪ್ರತಿಭಟನೆ ಮಾಡಿ ನಮ್ಮ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಕೊಂಡು ಜಿಲ್ಲಾಧ್ಯಕ್ಷರು ಮಾಡಬೇಕು ಅಂತ ಒಕ್ಕಲಲ್ಲಿ ಹೇಳಿರ್ತಕ್ಕಂಥ ನಮ್ಮ ಎಲ್ಲ ಬಿ ಜೆ ಪಿಯ ಮುಖಂಡರು ನಮ್ಮ ಜೊತೆ ಇವತ್ತಿದ್ದಾರೆ ಇಲ್ಲಿ. ಈ ಒಂದು ಕರ್ನಾಟಕದಲ್ಲಿ ಬಿ ಜೆ ಪಿಯ ಪಕ್ಷದ ಸಂಘಟನೆಯ ಕಾರ್ಯಕ್ರಮಗಳಲ್ಲಿ ಏನು ಒಂದು ಹತ್ತು ಜಿಲ್ಲೆಯಲ್ಲಿ ಘೋಷಣೆ ಆಗಿರಲಿಲ್ಲ, ನಮ್ಮ ಜಿಲ್ಲೆ ಘೋಷಣೆ ಆಗಿತ್ತು. ಘೋಷಣೆಯಲ್ಲಿ ಏನು ಸ್ವಲ್ಪ ಗೊಂದಲ ಇತ್ತು, ಅದಕ್ಕೆ ಎಲ್ಲ ಇವತ್ತು ನಮ್ಮ ರಾಜ್ಯ ನಾಯಕರು ಹಾಗೂ ನಮ್ಮ ಎಲ್ಲ ಒಂದು ಜಿಲ್ಲೆಯಲ್ಲಿರ್ತಕ್ಕಂಥ ಮುಖಂಡರು ಇವತ್ತು ಅದಕ್ಕೆ ಒಂದು ಉತ್ತರ ಕೊಟ್ಟು ಇವತ್ತು ನನ್ನ ಜಿಲ್ಲಾಧ್ಯಕ್ಷನಾಗಿ ಆಯ್ಕೆ ಮಾಡಿದರೆ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಬಿ ಜೆ ಪಿಯ ಎಂ ಪಿಗಳು ಇವತ್ತು ಮಂತ್ರಿಗಳಾಗಿದ್ದಾರೆ ಕರ್ನಾಟಕದಿಂದ. ಸಾಕಷ್ಟು ಕೆಲಸಗಳನ್ನ ಕೇಂದ್ರ ಸರ್ಕಾರದಿಂದ ತರಬೇಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ಕೈ ಜೋಡಿಸಿಲ್ಲ ಅಂದ್ರೆ ತರಕ್ಕಾಗಲ್ಲ. ರಾಜ್ಯ ಸರ್ಕಾರ ಕೈ ಜೋಡಿಸ್ಬೇಕು, ಕೈ ಜೋಡಿಸಿ ಜೊತೆಗೂಡಿ ಕೆಲಸ ಮಾಡಿದ್ರೆ ತರಕ್ ಕೂಡ ಆಗೋದು. ಅವ್ರು ತರಕ್ ಪ್ರಯತ್ನ ಮಾಡ್ತಾರೆ, ಇಲ್ಲ ಅಡ್ಡ ಹಾಕ್ತಾರೆ, ಕೆಲಸ ಮಾಡೋಕ್ಕೆಲ್ಲ ಆಗುತ್ತೆ. ಯಾರ ಸಮಸ್ಯೆ ಇದು? ಜೊತೆಗೂಡಿಸ್ಬೇಕು, ಕೂರ್ಸ್ಕೋಬೇಕು, ಏನ್ ತರ್ತೀರಾ ಏನ್ ಮಾಡ್ತೀರಾ ಕೇಳ್ಕೋಬೇಕು, ಜೊತೆಗೆ ಹೋಗ್ಬೇಕು, ತರಬೇಕು. ಅವರು ಒತ್ಕೊಡ್ಬೇಕು. ಇಲ್ಲಿ ತಂದಿರ್ತಕ್ಕಂಥ ಎಲ್ಲ ಸ್ಕೀಮ್ಗಳನ್ನ ಇಂಪ್ಲಿಮೆಂಟ್ ಮಾಡೋಕ್ಕೆ ಇವ್ರು ಒತ್ಕೊಳ್ಬೇಕು. ಒಂದು ಫ್ಯಾಕ್ಟ್ರಿ ತರಬೇಕು ಅಂದ್ರೆ ತರ್ತಾರೆ, ಜಮೀನು ಕೊಟ್ಟಿಲ್ಲ ಅಂದ್ರೆ ಹೆಂಗ್ ಮಾಡೋಕ್ಕಾಗತ್ತೆ? ಜಮೀನು ಯಾರು ಕೊಡ್ಬೇಕು? ರಾಜ್ಯ ಸರ್ಕಾರ ಕೊಡ್ಬೇಕು. ಹಂಗಾಗಿ ಇಲ್ಲಿ ಗೊಂದಲ ಇದೆ. ಇದ್ರ ರಾಜಕಾರಣ ಮಾಡಬಾರ್ದು. ಡೆವಲಪ್ಮೆಂಟ್ ಅಲ್ಲಿ ಡೆವಲಪ್ಮೆಂಟ್ ಆಗ್ಬೇಕಂತ ಹೇಳಿದ್ರೆ ನಮ್ಮ ರಾಜ್ಯ ಸರ್ಕಾರ ಇರ್ತಕ್ಕಂಥ ಎಂ ಪಿಗಳನ್ನ ಅಲ್ಲಿ ಜೊತೆಲಿ ಇಟ್ಕೋಬೇಕು, ಅಲ್ಲಿರ್ತಕ್ಕಂಥ ಅವರಿಗೆ ತರ್ತಕ್ಕಂಥ ಎಲ್ಲ ಸ್ಕೀಮ್ಗಳನ್ನ ಇಂಪ್ಲಿಮೆಂಟ್ ಮಾಡೋಕ್ಕೆ ಕೈ ಜೋಡಿಸ್ಬೇಕು, ಕಿರೀಟ ಹೊತ್ಕೋಬಾರ್ದು. ಈಗ ನೋಡಿ, ಆರ್ ಸಿ ಬಿ ಕ್ರಿಕೆಟ್ ತಂಡ ಹದಿನೆಂಟು ವರ್ಷ ಕಷ್ಟಪಟ್ಟು ಕರ್ನಾಟಕಕ್ಕೆ ಬೆಂಗಳೂರಿಗೆ ಕಿರೀಟ ತಂದ್ಕೊಂಡ್ಬಂದಿದೆ. ಯಾರ ಶ್ರಮ ಇದು? ಆರ್ ಸಿ ಬಿ ತಂಡದಲ್ಲಿರ್ತಕ್ಕಂಥ ಆ ಕೋಚ್ಗಳು, ಆ ಕಂಪನಿ ಕಷ್ಟಪಟ್ಟು ಟ್ರೈನಿಂಗ್ ಮಾಡಿ ಒದ್ದಾಡಿ ತಗೊಂಬಂದಿರೋ ಕಿರೀಟ. ಕರ್ನಾಟಕ ತಂದಿದ್ದ ಕಿರೀಟನ, ಆ ಒಂದು ಕಪ್ನ ಯಾರು ತಂದಿರೋದು? ಕಷ್ಟಪಟ್ಟಿರೋದು ಯಾರು? ಇಲ್ಲಿರ್ತಕ್ಕಂಥ ಎಲ್ಲ ಒಂದು ನಮ್ಮ ಕ್ರೀಡೆಯ ಅವರ ಅಭಿಮಾನಿಗಳ ಬೆಂಬಲಕ್ಕೆ ಅವರು ಕೊಟ್ಟಿರ್ತಕ್ಕಂಥದ್ದು, ಇವರು ಗೆದ್ದಿರ್ತಕ್ಕಂಥದ್ದು ಶಕ್ತಿ. ಆ ಶಕ್ತಿನ ಅವತ್ತು ಕ್ರಿಕೆಟ್ ಮ್ಯಾಚು ನಾನು ಟಿ ವಿಯಲ್ಲಿ ನೋಡ್ತಾ ಇದ್ದೆ. ಜಿಯೋ ನೆಟ್ವರ್ಕಲ್ಲಿ ಅರವತ್ತು ಕೋಟಿ ಜನ ವೀಕ್ಷಣೆ ಮಾಡ್ತಾ ಇದ್ರು, ಅರವತ್ತು ಕೋಟಿ ಜನ ವೀಕ್ಷಣೆ ಮಾಡ್ತಾ ಇದ್ರು. ಅಂತ ಒಂದು ರೋಚಕ ಒಂದು ಮ್ಯಾಚ್ ಏನಿತ್ತು, ಆ ಮ್ಯಾಚಲ್ಲಿ ಗೆದ್ದಿದ್ದ ಆದ್ಮೇಲೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆ ಹೆಡ್ ಕ್ವಾರ್ಟ್ರಲ್ಲಿ, ತಾಲೂಕು ಹೆಡ್ ಕ್ವಾರ್ಟ್ರಲ್ಲಿ, ಬೆಂಗಳೂರಲ್ಲಿ ದೀಪಾವಳಿಗೆನ ಹೆಚ್ಚು ಸಂಭ್ರಮನ ಮಾಡಿದ್ರು. ಆ ಸಂಭ್ರಮ ಮಾಡಿರ್ತಕ್ಕಂಥ ಆ ಪಾಪ್ಯುಲಾರಿಟಿನ ಇವರು ಗ್ರಾಬ್ ಮಾಡಬೇಕು ಅಂತೇಳಿ ಏನು ಗ್ಯಾರಂಟಿಗಳು ಕೊಟ್ಟು ಇವತ್ತು ದಿವಾಳಿ ಆಗೋಗಿದೆ. ರೋಡ್ಗಳಲ್ಲಿ ಗುಂಡಿ ಮುಚ್ಚಕ್ಕೆ ದುಡ್ಡಿಲ್ಲ, ಕೆಲಸ ಮಾಡ್ತಾ ಇಲ್ಲ. ಇವರ ಸರ್ಕಾರನ ಎತ್ತಿ ತೋರಿಸೋದಕ್ಕೆ ವಿಧಾನಸಭಾ ಮೆಟ್ಲತ್ರ ಕಾರ್ಯಕ್ರಮ ಹಮ್ಮಿಕೊಂಡ್ರು. ಯಾವುದು ಸರ್ಕಾರಿದ?
ಇಲ್ಲ, ಇದು ಒಂದು ರಾಷ್ಟ್ರ ಮಟ್ಟದ ಒಂದು company, R C B company, ಒಂದು ಕಂಪನಿ ಪ್ರೈವೇಟ್, ಅವ್ರನ್ನ ಎತ್ಕೊಂಡ್ಬಂದು ರಾಜ್ಯದ ಪ್ರೋಟೋಕಾಲಲ್ಲಿ ಎತ್ಕೊಂಡ್ಬಂದು ಒಂದು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು, ಗೌರವಿಸಿದ್ರು ಗೌರವಿಸ್ಲಿ. ಆದರೆ ಆ ಬಂದಿರ್ತಕ್ಕಂಥ ಜನ ಒಂದು ಅಭಿಮಾನಿಗಳಿಗೆ ಒಂದು ಸೌಕರ್ಯ ಮಾಡಿಲ್ಲ, ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು ಅಧಿಕಾರಿಗಳ ಮಾತು ಕೇಳಿಲ್ಲ. ಬಂದು ಜನ ನಾಲ್ಕು ಜನ ಸತ್ರನು ಮತ್ತೆ ವಾಪಸ್ಸು ಜನನ ವಾಪಸ್ಸು ಚಿನ್ನಸ್ವಾಮಿ ಸ್ಟೇಡಿಯಂ ಕಳಿಸಿ ಆ ಸ್ಟೇಡಿಯಮಲ್ಲಿ ಗೇಟ್ಗಳು ಓಪನ್ ಮಾಡಿ ಅಂತ ಹೇಳಿಲ್ಲ, ಅವರು ಓಪನ್ ಮಾಡಲಿಲ್ಲ. ಅಷ್ಟೊಂದು ಲಕ್ಷಾಂತರ ಜನ ಹೋಗಿ ಗೇಟ್ಗಳ ಮೇಲೆ ಬಿದ್ದು ಇವತ್ತು ಸತ್ತಿರ್ತಕ್ಕಂಥ ದುರ್ಮರಣ ಆಗಿರ್ತಕ್ಕಂಥ ತಂದೆ ತಾಯಿಗಳ ಬಾಧೆ ನೋಡ್ಬೇಕು. ಅವ್ರು ಹೋಗಿ ಕೂತು ಹೇಳಿದ್ರೆ ಆಗಲ್ಲ. ಹತ್ತು ಲಕ್ಷ ಕೊಡ್ತೀನಿ, ಇಪ್ಪತ್ತೈದು ಲಕ್ಷ ಕೊಡ್ತೀನಿ ಅಂದ್ರೆ ಜೀವ ತರಕ್ಕಾಗತ್ತಾ? ಕೋಟಿ ಕೊಟ್ರೂ ಕಡಿಮೆ ಇಲ್ಲ. ಈ ಒಂದು ಸರ್ಕಾರ ಮಲಗ್ಬಿಟ್ಟಿದೆ. ಈ ಪ್ರಚಾರದನ್ನ ಎತ್ಕೊಂಡ್ಬಂದು ಏನೋ ಕಿರೀಟ ಎತ್ಕೋಬೇಕು, ಎತ್ಕೊಂಡು ಕಪ್ಪನ್ನ ಎತ್ಕೊಂಡು ತೋರಿಸ್ಬೇಕು, ಕಿರೀಟ ಇಟ್ಕೋಬೇಕಂತ ಏನು ಮಾಡಿರ್ತಕ್ಕಂಥದ್ದು ತಪ್ಪಿದೆ. ಈ ತಪ್ಪಲ್ಲಿ ಏನು ಮಾಡಿರ್ತಕ್ಕಂಥದ್ದು ಯಾರು ಜವಾಬ್ದಾರಿ ಇದೆ, ಯಾರು ಮಂತ್ರಿಗಳು ಮತ್ತೆ ಉಪಮಂತ್ರಿ ಮುಖ್ಯಮಂತ್ರಿಗಳು ಯಾರು ಜವಾಬ್ದಾರಿ ಇರ್ತಕ್ಕಂಥವ್ರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಅಂತ ಒಂದು ಅಧಿಕಾರ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಸೀಟಲ್ಲಿ ಕೂರಬಾರ್ದು. ಇದು ಒಂದು ದುರಾಡಳಿತ ಕಾಂಗ್ರೆಸ್ದು, ಒಗ್ಗಟ್ಟಿಲ್ಲ. ಇವರು ಯಾರು ಕಿರೀಟ ಎತ್ಕೋಬೇಕಂತ ಮಾಡ್ತಕ್ಕಂಥ ಕೆಲಸ ಏನಿದೆ ಅದನ್ನು ನಿಲ್ಲಿಸ್ಬೇಕು. ಮೋದಿಯವರ ಬಂದು ಕೊಟ್ಟಿರ್ತಕ್ಕಂಥ ಎಲ್ಲ ಏನು ಕಾರ್ಯಕ್ರಮಗಳನ್ನ ಇಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು, ಜನಕ್ಕೆ ಸೌಕರ್ಯ ಮಾಡ್ಕೋಬೇಕಂತ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಪತ್ರಿಕಾ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ. ಇನ್ನಷ್ಟು ಹೆಚ್ಚು ಏನು ಘನತೆ ತಂದಿರ್ತಕ್ಕಂಥ ನರೇಂದ್ರ ಮೋದಿಯವರ ನಾಯಕತ್ವ. ನಾನು ಒಬ್ಬ ವ್ಯಾಪಾರಸ್ಥನಾಗಿದೆ, ಫುಲ್ ಟೈಮ್ ಪೊಲಿಟಿಷಿಯನ್ ಆಗಿರಲಿಲ್ಲ. ಹನ್ನೊಂದು ವರ್ಷ ಪ್ರಧಾನಮಂತ್ರಿಗಳಾದಮೇಲೆ ದೇಶ ಅವರು ನಡೆಸ್ತಕ್ಕಂಥ ಒಂದು ರೀತಿ, ಬಿ ಜೆ ಪಿಯ ಪಕ್ಷ ಆಡಳಿತ, ಬಿ ಜೆ ಪಿಯ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ನಾಯಕರ ಶಿಸ್ತು ನೋಡಾದ್ಮೇಲೆ ನಾವು ಕೂಡ ಜವಾಬ್ದಾರಿ ತಗೊಂಡು ನಮ್ಮಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಅವಿಭಾಜ್ಯ ಜಿಲ್ಲೆಯಲ್ಲಿ ನಾವು ಒಂದು ಏನಾದರೂ ನಮ್ಮ ಸಮಾಜಕ್ಕೆ, ನಮ್ಮ ಜನಕ್ಕೆ, ಜಿಲ್ಲೆಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕು, ಸೇವೆ ಮಾಡಬೇಕು ಅಂತ ಇವತ್ತು ಏನು ಶಿಡ್ಲಘಟ್ಟದಲ್ಲಿ ಕಳೆದ ಬಾರಿ ನಾನು ಎಮ್ ಎಲ್ ಎ ಆಗಿ ಕಂಟೆಸ್ಟ್ ಮಾಡಿದ್ದೆ. ಕಂಟೆಸ್ಟ್ ಮಾಡಾದಮೇಲೆ ಜನರ ಬಿ ಜೆ ಪಿಯ ಬೆಂಬಲ ಅತಿ ಹೆಚ್ಚಾಗಿತ್ತು. ಗೆಲ್ಲಷ್ಟು ಮತ ಬಂದಿಲ್ಲ ಅಂದ್ರೂ ಜನರ ಅಭಿಪ್ರಾಯ, ಜನರ ಬೆಂಬಲ ತುಂಬ ಹೆಚ್ಚಾಗಿತ್ತು. ಬಿ ಜೆ ಪಿಯ ಪಕ್ಷ ಯಾವ ರೀತಿ ಯಾರನ್ನ ಗುರುತಿಸುತ್ತೆ ಅಂತಕ್ಕಂಥ ಉದಾಹರಣೆ ಇವತ್ತು ತೋರಿಸಿಕೊಟ್ಟಿರ್ತಕ್ಕಂಥ ದಿನ. ಪಕ್ಷದಲ್ಲಿ ಯಾರು ಸಂಘಟನೆಗೆ ಒತ್ತು ಕೊಡ್ತಾರೆ, ಜವಾಬ್ದಾರಿ ತಗೊಳ್ತಾರೆ, ಅವ್ರನ್ನ ಗುರುತಿಸಿ ಜವಾಬ್ದಾರಿ ಕೊಡ್ತಕ್ಕಂಥದ್ದು ಏನಾಗಿದೆ, ಇದೊಂದು ಉದಾಹರಣೆ ಆಗಿದೆ.
ಈ ದಿನ ಏನು ನಮ್ಮ ರಾಜ್ಯ ಅಧ್ಯಕ್ಷರಾದ ಬಿ ವೈ ವಿಜೇಂದ್ರ ಅವರು, ನಮ್ಮ ಕೋರ್ ಕಮಿಟಿ ನಾಯಕರು, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಯ ಮುಖಂಡರು, ಕೆ ಸುಧಾಕರ್ ಅವರು, ನಮ್ಮ ಮುನ್ರಾಜು ಅವರು, ನಿಕಟಪೂರ್ವ ಅಧ್ಯಕ್ಷರು ಗೋಪಿ ಅವರು, ಎಲ್ಲ ನಮ್ಮ ಕಳೆದ ಬಾರಿ contested M L A candidates ಮುಖಂಡರು ಎಲ್ಲ ಕೂಡ ಒಟ್ಟಿಗೆ ಒಕ್ಕೊರಲಲ್ಲಿ ಇವತ್ತು ನನ್ನ ಅಧ್ಯಕ್ಷನ ಆಗಿ ಮಾಡಿದ್ದಾರೆ. ಅವರಿಗೆಲ್ಲ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಐದು ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಸಂಘಟನೆ ಯಾವ ಥರ ಕಟ್ಟಬೇಕು, ಯಾವ ಥರ ಮಾಡಬೇಕು ಅಂತಕ್ಕಂಥದ್ದು ನನಗೆ ಸುಮಾರು ನಮ್ಮ ನಾಯಕರು ಕಿವಿಮಾತು ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಕೂಡ ಯಾವ ರೀತಿ ಮಾಡ್ಕೊಂಬಂದರೆ ಏನಾಗುತ್ತೆ ಅಂತ ಉದಾಹರಣೆಗಳಿದೆ. ನಮ್ಮಲ್ಲಿ ಇವತ್ತು ಆದ್ಯತೆ ಕೊಡ್ತಕ್ಕಂಥದ್ದು ಯಾರೇ ನಾಯಕರಿರಲಿ, ಯಾರೇ ಜವಾಬ್ದಾರಿ ತಗೊಂಡು ನಾವೊಂದು ಯಾವುದೇ ಒಂದು ನಾವೊಂದು ಜವಾಬ್ದಾರಿ ಕೊಡಬೇಕಾದ್ರೆ ಬೂತ್ ಮಟ್ಟದಿಂದ ಜವಾಬ್ದಾರಿ ತಗೊಂಡು ಯಾರೆಲ್ಲ ಸಂಘಟನೆಗೆ ಒತ್ತು ಕೊಡ್ತಾರೆ ಅವರೇ ದೊಡ್ಡ ನಾಯಕರು. ಗುಂಪುಗಾರಿಕೆಗೆ ಯಾವುದೇ ಕಾರಣಕ್ಕೆ ಇನ್ಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಆಸ್ಪದ ಕೊಡಬಾರ್ದು ಅಂತ ತೀರ್ಮಾನ ಕೂಡ ಆಗಿದೆ. ಪಕ್ಷದಲ್ಲಿ ಒಗ್ಗಟ್ಟಿದ್ರೆ ಮಾತ್ರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನೀರು ಬರಲಿಲ್ಲ, ಇನ್ನು ಬರಲಿಲ್ಲ. ಕಾರಣ ಯಾರು? ನಮ್ಮಲ್ಲಿರ್ತಕ್ಕಂಥ ನಾಯಕರು ಒಗ್ಗಟ್ಟಿಲ್ಲದೆ ಇರ್ತಕ್ಕಂಥದ್ದು. ಇವತ್ತು ಬೂತ್ ಮಟ್ಟದಲ್ಲಿ, ತಳಮಟ್ಟದಲ್ಲಿ ಪಕ್ಷ ಕಟ್ಟಿ ಸರ್ಕಾರಕ್ಕೆ ಐದು ಸೀಟು ಕೊಟ್ಟಿದ್ದೆ ಆದರೆ ಒಕ್ಕರ್ಲಲ್ಲೇ ನಾವು ಎಲ್ಲರೂ ಹೋಗಿ ಕೂತ್ಕೊಂಡು ನೀರು ತರತಕ್ಕಂಥ ಕೆಲಸ ಮಾಡ್ಬೋದು. ಇದು ನಮ್ಮ ಜನರು ಅರ್ಥ ಮಾಡ್ಕೋಬೇಕು. ಒಗ್ಗಟ್ಟಿರ್ಬೇಕು. ಒಗ್ಗಟ್ಟಿದ್ದು ಪಕ್ಷಕ್ಕೆ ಬೆಂಬಲ ಕೊಡಬೇಕು. ನರೇಂದ್ರ ಮೋದಿಯವರ ಏನು ಸರ್ಕಾರ ಇವತ್ತಿದೆ, ಹನ್ನೊಂದು ವರ್ಷ ಆಗಿದೆ, ಮೂರನೇ ಬಾರಿ ಇವತ್ತು ಆಶೀರ್ವಾದ ಮಾಡಿದ್ದಾರೆ ಜನ. ಯಾಕೆ ಮಾಡಿದ್ದಾರೆ? ಭಾರತದಲ್ಲಿ ಮೋದಿಜಿಯವರ ಕೊಟ್ಟಿರ್ತಕ್ಕಂಥ ಕೊಡುಗೆ ಯಾವುದೇ ಪಕ್ಷ ಇರ್ಬೋದು, ಇಲ್ಲಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ಸಲ್ಲಿ ಇರ್ತಕ್ಕಂಥ ಪಕ್ಷದ ಲೀಡರ್ ಕೂಡ ಮೋದಿಜಿಯವರಿಗೆ ಬೆಂಬಲ ಕೊಟ್ಟು ಮೂರನೇ ಸಾರಿ ಆಯ್ಕೆ ಮಾಡಿದ್ದಾರೆ. ಕಾರಣ ಅವರ ಆಡಳಿತ. ಅದೇ ನಿಟ್ಟಿನಲ್ಲಿ ನಾವು ಐದು ಕ್ಷೇತ್ರದಿಂದ ನಾವು ಬಿ ಜೆ ಪಿಯ ಏನು ನಾವು ಒಂದು ಕ್ಯಾಂಡಿಡೇಟನ್ನು ಗೆಲ್ಲಿಸಿ ಸಂಘಟನೆ ಗಟ್ಟಿಯಾಗಿದ್ದರೆ ಒಕ್ಕರ್ಲಲ್ಲಿ ನಾವು ನೀರು ತರ್ಬೋದು, ಇಲ್ಲಿರ್ತಕ್ಕಂಥ ರೈತರ ಸಮಸ್ಯೆ ಬಗೆಹರಿಬೋದು, ಈ ಟೌನಲ್ಲಿರ್ತಕ್ಕಂಥ ಸಮಸ್ಯೆ ಬಗೆಹರಿಸ್ಕೋಬೋದು. ಬಗೆಹರಿಸೋದಕ್ಕೆ ರಾಜ್ಯದಲ್ಲಿ ಇರ್ತಕ್ಕಂಥ ದೇಶದಲ್ಲಿ ಜನರು ಸಾಕಷ್ಟು ಟ್ಯಾಕ್ಸ್ ಕಟ್ಟಿ ದುಡ್ಡು ಕೊಡ್ತಾರೆ. ಏನಕ್ಕೆ? ಡೆವಲಪ್ಮೆಂಟ್ಗೆ. ಆ ದುಡ್ಡನ್ನ ತಗೊಂಬರೋದಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಯಾರು ದುಡ್ಡು ಕೊಟ್ಟು ಮಾಡಿ ಅಂತ ಜಿ ಎಸ್ ಟಿ ಅಂತ ಹೇಳಿದ್ರೆ ಹದಿನೆಂಟು ಪರ್ಸೆಂಟಲ್ಲೇ ಒಂಬತ್ತು ಪರ್ಸೆಂಟ್ ಇಲ್ಲೇ ಇದೆ, ಎಲ್ಲೋ ಡೆಲ್ಲಿಗೆ ಹೋಗಿಲ್ಲ. ಬರೀ ಒಂಬತ್ತು ಪರ್ಸೆಂಟ್ ಮಾತ್ರ ಡೆಲ್ಲಿಗೆ ಹೋಗಿರೋದು.
ಆ ಜಿ ಎಸ್ ಟಿ ಕರ್ನಾಟಕದಕ್ಕೆ ಕಟ್ತಕ್ಕಂಥದ್ದು ಬರೀ ಕರ್ನಾಟಕ ಒಬ್ಬರೇ ಅಲ್ಲ, ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ದೇಶ ಉದ್ಧಾರ ಮಾಡಬೇಕು ಅಂತ ಇರ್ತಕ್ಕಂಥದ್ದು ನಾವು ಸೆಂಟ್ರಲ್ ಜಿ ಎಸ್ ಟಿ ಕಟ್ತೀವಿ. ಮೋದಿಜಿಯವರ ಡಿಸಿಷನ್ ಮಾಡ್ತಕ್ಕಂಥದ್ದು ಯಾವ ರಾಜ್ಯ ಬಡವರಿದ್ದಾರೆ, ಯಾರಿಗೆ ಅನ್ಯಾಯ ಇದೆ, ಬದುಕಕ್ಕಾಗ್ತಲ್ಲ ಅಂಥವ್ರಿಗೆ ಸ್ವಲ್ಪ ಒತ್ತು ಕೊಡ್ತಾರೆ. ಎಲ್ಲಿ ರಾಜ್ಯ ಚೆನ್ನಾಗಿದೆ ಅಂತಕ್ಕಂಥದ್ದನ್ನ ಇಲ್ಲಿ ಟ್ಯಾಕ್ಸ್ನ ಎಷ್ಟು ಬೇಕೋ ಕೊಡ್ತಕ್ಕಂಥದ್ದು, ನಮಗೆ ನಮ್ಮ ಪಾಲು ಬರ್ಬೇಕಂತಕ್ಕಂಥದ್ದು ಕೊಡ್ತಕ್ಕಂಥದ್ದು ಇದೆ. ಆದರೆ ಅವರು ಅಧಿಕೃತವಾಗಿ ಹೊರಡಿಸ್ಬೇಕು, ಕೊಟ್ಟು ಎಷ್ಟು ಬರಬೇಕಾಗಿತ್ತು ಎಷ್ಟು ಕೊಟ್ಟಿಲ್ಲ ಅಂತ ಹೇಳ್ಬೇಕು. ಕೊಟ್ಟಿಲ್ಲ ಅಂತಕ್ಕಂಥದ್ದು ಜವಾಬ್ದಾರಿ ನಮ್ಮ ಇರ್ತಕ್ಕಂಥ ಎಲ್ಲ ಎಂ ಪಿಗಳವ್ರ ಜೊತೆ ಇಲ್ಲಿರ್ತಕ್ಕಂಥ ಒಂದು ಎಷ್ಟೊಂದು ಎಂ ಪಿ ಇದ್ದಾರೆ, ಡೆಲ್ಲಿಗೆ ಹೋಗ್ತಾರೆ, ಎಲ್ಲದರಿಂದ ಮುಖ್ಯಮಂತ್ರಿಗಳ ಜವಾಬ್ದಾರಿ ಇಲ್ಲಿ ಕೂರ್ಸ್ಕೋಬೇಕು, ಎಲ್ಲರನ್ನೂ ಕೇಳಬೇಕು, ಒಟ್ಟಿಗೆ ಹೋಗ್ಬೇಕು, ಕೇಳಬೇಕು. ಇವರು ಒಬ್ರೊಬ್ಬರೇ ಹೋಗ್ಕೊಂಬಿಟ್ಟು ಕಾಂಗ್ರೆಸ್ ಅವರೆಲ್ಲ ಮುತ್ಕೊಂಡ್ಬಿಟ್ಟು ಪಾರ್ಲಿಮೆಂಟ್ ಹತ್ರ ಕೂತ್ಕೊಂಡ್ರೆ ಆಗಲ್ಲ. ಇಲ್ಲಿ ಎಂ ಪಿಗಳಿದ್ದಾರೆ, ಜವಾಬ್ದಾರಿ ಕೊಟ್ಟಿದ್ದಾರೆ ಎಲ್ಲ. ಎಷ್ಟು ನಲವತ್ತು ನಮ್ಮ ನಮ್ಮಲ್ಲಿರ್ತಕ್ಕಂಥ ಏಳೂವರೆ ಕೋಟಿ ಜನ ಎಂ ಪಿಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅವ್ರನ್ನ ಗೌರವಿಸ್ಬೇಕು ಫಸ್ಟ್, ಅವ್ರು ಅವ್ರನ್ನ ಜೊತೆ ಕೂರ್ಸ್ಕೋಬೇಕು, ಮಾತಾಡ್ಕೋಬೇಕು, ಎಲ್ಲರೂ ಒಟ್ಟಿಗೆ ಹೋಗಿ ಕೂತ್ಕೋಬೇಕು ಪ್ರಧಾನಮಂತ್ರಿ ಹತ್ರ. ಅವರೊಬ್ಬರೇ ಹೋಗ್ಬಿಟ್ಟು ಧರಣಿ ಮಾಡಾಗಿಲ್ಲ. ಇದು ಅವರಲ್ಲಿ ಸಮಸ್ಯೆ ಇದೆ, ಅವ್ರಿಗೂ ಗೊತ್ತಾಗಬೇಕು. ಒಟ್ಟಿಗೆ ಜನ ಕರ್ಕೊಂಡೋಗಿ ಕೇಳಬೇಕು, ಸಮಸ್ಯೆ ಇದ್ರೆ ಕೇಳಬೇಕು. ಸಮಸ್ಯೆ ಯಾರು ಹೇಳಿದ್ರು ಪರಿಹಾರ ಕೊಡ್ತಕ್ಕಂಥ ನರೇಂದ್ರ ಮೋದಿ ನಾಯಕತ್ವ ಪ್ರಪಂಚನೇ ನೋಡ್ತಾರೆ.
ಇಪ್ಪತ್ತೈದು ಜನ ಎಂ ಪಿಗಳನ್ನು.